ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Raj Nandini Kannada vlogs. Kartika ಸೋಮವಾರ ಮನೆ ದೇವರಿಗೆ ಹೋಗಿದ್ವಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ. ಸಾಮಾನ್ಯವಾಗಿ ಎಲ್ಲರೂ ಕಾರ್ತಿಕ ಸೋಮವಾರದಲ್ಲಿ ಮನೆ ದೇವ್ರಿಗೆ ಹೋಗಿ ದೀಪ ಹಚ್ಚಿ ಬರ್ತಾರೆ. ಹಾಗೆ ನಾವು ಕೂಡ ಕಾರ್ತಿಕ ಸೋಮವಾರದಲ್ಲಿ ದೀಪ ಹಚ್ಚೋದಕ್ಕೆ ಅಂತ ಹೋಗಿದ್ವಿ. ಮಕ್ಕಳಿಗೆ ಸ್ಕೂಲ್ಗೆ ರಜಾ ಹಾಕಿಸಿ ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ದೆ. ಮನೆ ದೇವ್ರಿಗೆ ಹೋಗಬೇಕಾದ್ರೆ ಫ್ಯಾಮಿಲಿ ಪೂರ್ತಿ ಹೋದರೆ ಚೆನ್ನಾಗಿರುತ್ತೆ. ಹಾಗಾಗಿ ಮಕ್ಕಳಿಗೆ ಸ್ಕೂಲ್ಗೆ ರಜಾ ಹಾಕಿಸಿ ಕರ್ಕೊಂಡೋಗಿದ್ದೆ. ಕಾರ್ತಿಕ ಮಾಸದಲ್ಲಿ ನಮಗೆ ಯಾವಾಗ ಅನುಕೂಲ ಆಗುತ್ತೆ ಒಂದು ವಾರ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಯಾವಾಗಲೂ ಬರ್ತೀವಿ. ಅವಾಗವಾಗ ಮಧ್ಯದಲ್ಲಿ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದರೆ ತುಂಬ ಒಳ್ಳೆಯದು. ತುಂಬ ದೂರ ಇದೆ, ಅವಾಗವಾಗ ಹೋಗೋಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ಒಂದು ವರ್ಷಕ್ಕಾದ್ರೂ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದರೆ ತುಂಬ ಒಳ್ಳೆಯದು. ನನ್ನ ಮಗಳ ಕೈಲೇ ಎಲ್ಲ ಮಾಡಿಸ್ತಾ ಇದ್ದೀನಿ. ಪೂಜೆ ತಟ್ಟೆ ಯಾವ ರೀತಿ ಜೋಡಿಸ್ಬೇಕು, ಯಾವ ರೀತಿ ದೀಪ ಹಚ್ಚಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಏಕೆಂದರೆ ಅವಳು ಕಲ್ತ್ಕೋಬೇಕಲ್ವ, ಹಾಗಾಗಿ ಹೇಳ್ಕೊಡ್ತಾ ಇದ್ದೆ. ಅವಳು ಅದೇ ರೀತಿ ಮಾಡ್ತಾಯಿದ್ಲು. ಕೆಲವೊಂದನ್ನು ಮಕ್ಳ ಕೈಲೇ ಮಾಡಿಸ್ಬೇಕು, ಅವರು ಕಲ್ತ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಮುಂದಕ್ಕೆ. ಹಾಗಾಗಿ ನನ್ನ ಮಗಳಿಗೆ ಹೇಳ್ಕೊಡ್ತಾ ಇದ್ದೆ, ಯಾವ ರೀತಿ ಇಡಬೇಕು, ಯಾವ ರೀತಿ ಕುಂಕುಮ ಇಡಬೇಕು ಅಂತೆಲ್ಲ ಹೇಳ್ಕೊಡ್ತಾ ಇದ್ದೆ. ಅವಳು ಅದೇ ರೀತಿ ಮಾಡ್ತಾಯಿದ್ಲು. ಸಾಮಾನ್ಯವಾಗಿ ಕಾರ್ತಿಕ ಸೋಮವಾರದಲ್ಲಿ ಎಲ್ಲರೂ ಅವ್ರ ಮನೆ ದೇವರುಗಳಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ದೀಪ ಹಚ್ಚಿ ಬರ್ತಾರೆ. ನಾನು ಕೂಡ ಬೆಳಿಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಬೇಗ ಮುಗಿಸಿ ದೇವ್ರ ಪೂಜೆ ಎಲ್ಲ ಮಾಡಿ, ಹಿಂದಿನ ದಿನವೇ ನಾನು ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಬೆಳಿಗ್ಗೆ ಬೇಗ ಎದ್ದು ದೇವ್ರ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಬೆಳಗ್ಗೆ ಎದ್ದು ಬೇಗ ಸ್ನಾನ ಎಲ್ಲ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಫೋಟೋಗೆ ಹೂವೆಲ್ಲ ಇಟ್ಟು ಪೂಜೆ ಮಾಡಿ ಹೊರಡೋದಕ್ಕೆ ಸರಿ ಹೋಗುತ್ತೆ ಅಂತ.
ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ವೇತವರಃ ಕಲ್ಪೆ ವೈವಸ್ವತಮನ್ವಂತರೆ.
ಬೆಳಗುತ್ತೆ ನಿಂತು ಜಯ ದೇವ ಜಯ ದೇವ ಬೆಳಗುತ್ತಿದೆ ನಿರ್ಮಲ ಪರಂಜ್ಯೋತಿ ಬೆಳಗುತ್ತಿದೆ ಮಾತು ಮನಗಳಿಂದ ಸಪ್ತ ಮೀರಿದ.
ನಮ್ಮ ಮನೆ ದೇವರು ಬಂದು ಮರಳು ಸಿದ್ದೇಶ್ವರ, ಹೆಣ್ಣು ದೇವರು ಭದ್ರಕಾಳಮ್ಮ. ದೇವ್ರಿಗೆ ದೀಪಾರತಿ ಎಲ್ಲ ಮಾಡಿದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ತುಂಬ ಜನ ಕೂಡ ಬಂದಿದ್ದರು. ಕೆಲವರು ಅಭಿಷೇಕ ಕೂಡ ಮಾಡಿಸಿ ಪೂಜೆ ಎಲ್ಲ ವಹಿಸ್ಕೊಂಡಿರ್ತಾರೆ. ಅಂದರೆ ಸೋಮವಾರದ ಪೂಜೆ ಏನಿರುತ್ತೆ ಅದನ್ನು ವಹಿಸ್ಕೊಂಡು ಪೂಜೆ ಕೂಡ ಮಾಡಿ ಪ್ರಸಾದ ಕೂಡ ಮಾಡಿಸ್ತಾರೆ. ಭಕ್ತಾದಿಗಳು ಊಟ ಮಾಡಿಕೊಂಡು ಕೂಡ ಹೋಗ್ಬೋದು. ಇಲ್ಲಿ ಪೂಜೆ ಮುಗಿಸ್ಕೊಂಡು ಹಾಗೆ ಸಾವಂದುರ್ಗಕ್ಕೂ ಕೂಡ ಹೋದ್ವಿ. ಅಲ್ಲಿ ಭದ್ರಕಾಳಮ್ಮನಿಗೆ ಅಂದರೆ ಹೆಣ್ಣು ದೇವರಿಗೆ ಪೂಜೆ ಮಾಡಿಸ್ಕೊಂಡು ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಮನೆಗೆ ಹೊರಟ್ವಿ. ಹೀಗಿತ್ತು ನಮ್ಮ ಮನೆ ದೇವರ ಪೂಜೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.